ಸ್ನೇಹಿತರೆ ನಮಸ್ಕಾರ, SR classes YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ ವತಿಲಿ ವತಿಯಿಂದ ಈಗಾಗಲೇ T E T, G P S T R ಮತ್ತು ಎಚ್ ಎಸ್ ಟಿ ಆರ್ ಪರೀಕ್ಷೆಗಳಿಗೆ ಉಪಯೋಗವಾಗುವಂತೆ ಟೆಸ್ಟ್ ಸೀರೀಸನ್ನು ಆರಂಭ ಮಾಡಲಾಗಿದೆ. ಅದಕ್ಕೆ ಸಂಬಂಧಿಸಿದಂತೆ ಹೆಚ್ಚಿನ ಮಾಹಿತಿಯನ್ನು ಹೊಂದಿರುವ ವಿಡಿಯೋನ ಈಗಾಗಲೇ ನೀಡಲಾಗಿದೆ. ಅದನ್ನು ಯಾರು ವೀಕ್ಷಣೆ ಮಾಡಿಲ್ಲ, ದಯವಿಟ್ಟು ವೀಕ್ಷಣೆ ಮಾಡಿ. ನಾಳೆ ಹನ್ನೆರಡನೇ ತಾರೀಕು ನಡೆಯುವಂಥ ಟೆಸ್ಟ್ಗೆ ಎಲ್ಲರೂ ಅಟೆಂಡ್ ಆಗಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಈಗ ನಾವು ಹಳೆ ಪ್ರಶ್ನೆ ಪತ್ರಿಕೆಯನ್ನು ತರಗತಿವಾರು ವಿಶ್ಲೇಷಣೆ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಹನ್ನೊಂದನೇ ಪ್ರಶ್ನೆ. ಈ ಹಿಂದೆಲೇ ಹತ್ತು ಪ್ರಶ್ನೆಗಳ ವಿಶ್ಲೇಷಣೆ ಮಾಡಿರೋ ವಿಡಿಯೋ ನಮ್ಮ ಚಾನಲ್ ಇದೆ, ಯಾರು ನೋಡಿಲ್ಲ ಅವರು ನೋಡ್ಬೋದು. ಈ ಕೆಳಗೆ ಕೊಟ್ಟಿರುವ ಭಾರತ ನಕ್ಷೆಯಲ್ಲಿ ಗುರುತಿಸಿರುವ ಸ್ಥಳವನ್ನು ಗಮನಿಸಿ, ಅದಕ್ಕೆ ಸರಿ ಒಂದು ಆಯ್ಕೆಯನ್ನ ಗುರುತಿಸಿ ಅಂತೇಳಿ ಕೇಳಿದ್ದಾರೆ. ಇದು ಮ್ಯಾಪ್ ಬೇಸ್ಡ್ ಕ್ವಶನ್, ಟೆಂತ್ ಅಲ್ಲಿಂದ ಬಂದಿರೋ ಪ್ರಶ್ನೆ ಅಥವಾ ಏಳನೇ ತರಗತಿ ಪಠ್ಯಪುಸ್ತಕದಿಂದ ಅಂತೇಳಿ ನಾವು ಆಯ್ಕೆ ಮಾಡ್ಬೋದು. ಮ್ಯಾಕ್ಸಿಮಮ್ ಕ್ವಶನ್ ಟೆಂತ್ ಇಂದ ಬಂದಿರೋದ್ರಿಂದ ಈ ಒಂದು ಪ್ರಶ್ನೆಯನ್ನು ಟೆಂತ್ ಅಂತೇಳಿ ಕನ್ಸಿಡರ್ ಮಾಡಿದ್ವಿ. ಇಲ್ಲಿ ನೋಡಿ, ಈ ಒಂದು ಪಾಯಿಂಟ್ ಅನ್ನ ಕೊಟ್ಟಿದ್ದಾರೆ. ಈ ಒಂದು ಪಾಯಿಂಟ್ ಯಾವ ಒಂದು ಸ್ಥಳಕ್ಕೆ ಸಂಬಂಧಿಸಿತು? ಆಪ್ಷನ್ ಎ ಚೌರಿ ಚೌರಾ ಘಟನೆ, ಆಪ್ಷನ್ ಬಿ ದಂಡಿ ಸತ್ಯಾಗ್ರಹ, ಆಪ್ಷನ್ ಸಿ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ, ಆಪ್ಷನ್ ಡಿ ಸಬರಮತಿ ಆಶ್ರಮ. ಇದು ಊಹೆನೂ ಮಾಡ್ಕೊಳ್ಳಾರ್ದಂತ ರೀತಿಯಲ್ಲಿ ಬಂದಿದೆ. ಯಾಕಂದ್ರೆ ನಾವು ಮ್ಯಾಕ್ಸಿಮಮ್ ಇವರ ನೆಲೆಗಳ ಬಗ್ಗೆ ನಾವು ನೋಡ್ತಾ ಹೋಗ್ತೀವಿ ಅಥವಾ ರಾಜ್ಯಗಳು ರಾಜಧಾನಿಗಳ ಬಗ್ಗೆ ಅವುಗಳನ್ನ ವೀಕ್ಷಣೆ ಮಾಡ್ತಾ ಇರ್ತೀವಿ ಮ್ಯಾಪಲ್ಲಿ. ಬಟ್ ಈ ರೀತಿ ಪ್ರಶ್ನೆ ಬರುತ್ತೆ ಅಂತೇಳಿ ನಾವು ಊಹೆನೂ ಮಾಡಿರ್ಲಿಲ್ಲ. ಬಟ್ ಇದೊಂದು ಆ ಸಂದರ್ಭದಲ್ಲಿ ನನಗೆ ಡಿಫಿಕಲ್ಟ್ ಆದಂತ ಪ್ರಶ್ನೆ ಅಂತ ಹೇಳಿ ಹೇಳ್ಬೋದು. ಈಗ ನಾವು ಆಪ್ಷನ್ ಹುಡುಕ್ಬೇಕಾದ್ರೆ ಕೆಲವೊಂದನ್ನು ಸ್ಕಿಪ್ ಮಾಡ್ತಾ ಹೋಗೋಣ. ಫಸ್ಟ್ ಆಪ್ಷನ್ ನಾವು ಸ್ಕಿಪ್ ಮಾಡ್ಬೋದು ನೇರವಾಗಿ, ಯಾಕಂದ್ರೆ ಚೌರಿ ಚೌರಾ ಘಟನೆ ನಡೆದಿರೋದು ಉತ್ತರ ಪ್ರದೇಶದಲ್ಲಿ. ಅದಾದ ನಂತರ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಆಗಿರೋದು ಮುಂಬೈಯಲ್ಲಿ. ಸೊ ಹಾಗಾಗಿ ಇವೆರಡು ಆಪ್ಷನ್ ನಾವು ಸ್ಕಿಪ್ ಮಾಡಿದ್ರೆ ಉಳಿಯೋದು ದಂಡಿ ಸತ್ಯಾಗ್ರಹ ಮತ್ತು ಸಬರಮತಿ ಆಶ್ರಮ. ಇದು ಈ ಒಂದು ಪಾಯಿಂಟ್ ಬರೋದು ಕೂಡ ಇಲ್ಲಿ ನಿಯರೆಸ್ಟ್ ಈ ಕಡೆ ಗೋವಾ ಬರುತ್ತೆ, ಪ್ಲಸ್ ಮುಂಬೈಗೆ ಸಮೀಪ ಇದೆ. ಸೊ ಅಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಥವಾ ದಂಡಿನ ಸಬರಮತಿ ಆಶ್ರಮನ. ಸೊ ಇಲ್ಲಿ ನಾವು ಕ್ಲಾರಿಟಿಯಾಗಿ ಹೇಳೋದಾದ್ರೆ ಸರಿಯಾದ ಉತ್ತರ ಬಂದ್ಬಿಟ್ಟು ದಂಡಿ ಸತ್ಯಾಗ್ರಹ. ಇದಕ್ಕೆ ನಾವು ಗೂಗಲ್ ಅಲ್ಲಿ ಕೂಡ ಸರ್ಚ್ ಮಾಡಿದ್ದು ಒಂದು ಫೋಟೋ ನಾನು ತೋರಿಸ್ತೀನಿ. ಇಲ್ಲಿ ನೋಡಿ, ದಂಡಿ ಈ ಒಂದು ಪ್ರದೇಶದಲ್ಲಿ ಇದೆ. ಸೊ ಹಾಗಾಗಿ ಅದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಈ ಪಾಯಿಂಟ್ ಇರೋದಿಲ್ಲ ಅಂತಂದ್ರೆ ದಂಡಿ ಸತ್ಯಾಗ್ರಹ. ಅಂದ್ರೆ ಈ ಒಂದು ಹಳೆ ಪ್ರಶ್ನೆಗೆ ಪತ್ರಿಕೆಗಳನ್ನ ನಾವು ನೋಡೋದ್ರಿಂದ ಈ ರೀತಿ ಪ್ರಶ್ನೆಗಳನ್ನು ಕೂಡ ಬರ್ಬೋದು ಅಂತೇಳಿ ನಮ್ಗೆ ಗಮನಿಸ್ಲಿಕ್ಕೆ ಸಾಧ್ಯ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಹಳೆ ಪ್ರಶ್ನೆ ಪತ್ರಿಕೆಯನ್ನ ಯಾರು ಕೂಡ ಸ್ಕಿಪ್ ಮಾಡಬೇಡಿ. ನೆಕ್ಸ್ಟ್ ಇವುಗಳ ಬಗ್ಗೆ ವಿವರಣೆ ನೋಡ್ತಾ ಹೋಗೋಣ. ಮೊದಲನೇದಾಗಿ ಚೌರಿ ಚೌರಾ ಘಟನೆ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ಅಲ್ಲಿರೋ ನಾಲ್ಕು ಪಾಯಿಂಟ್ಸ್ ಬಗ್ಗೆ ಡಿಸ್ಕಷನ್ ಮಾಡೋ ಪ್ರಯತ್ನವನ್ನ ಮಾಡ್ತಾ ಹೋಗ್ತೀನಿ. ಈ ಚೌರಿ ಚೌರಾ ಘಟನೆ ಯಾವ ಒಂದು ಸಂದರ್ಭದಲ್ಲಿ ನಡೀತಂದ್ರೆ ಅಸಹಕಾರ ಚಳವಳಿಯ ಸಂದರ್ಭದಲ್ಲಿ ನಡೀತಾ ಹೋಗುತ್ತೆ. ಅದರ ಒಂದು ಭಾಗವಾಗಿ ನಾವು ಅದನ್ನ ಕನ್ಸಿಡರ್ ಮಾಡ್ಬೋದು. ಯಾವ ತರ ಗಾಂಧೀಜಿಯವರು ಬ್ರಿಟಿಷರ ವಿರುದ್ಧ ಹತ್ತೊಂಬತ್ ನೂರ ಇಪ್ಪತ್ತರಲ್ಲಿ ಏನ್ ಮಾಡ್ತಾರೆ, ಅಸಹಕಾರ ಚಳವಳಿಗೆ ಕರೆಯನ್ನ ಕೊಡ್ತಾರೆ. ಅವರ ಕರೆಯನ್ನ ಬೆಂಬಲಿಸಿ ಏನೆಲ್ಲ ಬೆಳವಣಿಗೆಗಳಾಗುತ್ತಂತಂದ್ರೆ ಆ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ, ಶಾಲಾ ಕಾಲೇಜುಗಳನ್ನ ವಿದ್ಯಾರ್ಥಿಗಳು ಬಹಿಷ್ಕಾರ ಮಾಡ್ತಾರೆ, ವಕೀಲರು ನ್ಯಾಯಾಲಯಗಳನ್ನ ಬಹಿಷ್ಕಾರ ಮಾಡ್ತಾರೆ, ಭಾರತೀಯ ಗಣ್ಯರು ಬ್ರಿಟಿಷರು ನೀಡಿದ ಪುರಸ್ಕಾರಗಳನ್ನು ಕೂಡ ಏನ್ ಮಾಡ್ತಾರೆ, ಹಿಂದಿರುಗಿಸ್ತಾ ಇರ್ತಾರೆ. ಅಂದ್ರೆ ಸರ್ ಅನ್ನೋ ಪದವಿ, ನೈಟ್ಹುಡ್ ಪದವಿ, ಈ ತರ ಏನು ಆ, ಪುರಸ್ಕಾರಗಳನ್ನ ನೀಡಿರ್ತಾರಲ್ಲ, ಆ ಎಲ್ಲಾ ಪುರಸ್ಕಾರಗಳನ್ನ ಏನ್ ಮಾಡ್ತಾರೆ, ಭಾರತೀಯ ಗಣ್ಯರು ಬ್ರಿಟಿಷರಿಗೆ ಹಿಂದಿರುಗಿಸ್ತಾ ಹೋಗ್ತಾರೆ. ಅದಾದ ನಂತರ ಈ ಒಂದು ಚಳವಳಿಯನ್ನ ಬೆಂಬಲಿಸಿ ಏನ್ ಮಾಡ್ತಾರೆ ಅಂದ್ರೆ ಮಹಾನ್ ನಾಯಕರಾಗಿರುವಂತಹ ಮೋತಿಲಾಲ್ ನೆಹರು, ಸಿ ಆರ್ ದಾಸ್ ಅವ್ರೇನ್ ಮಾಡ್ತಾರೆ, ತಮ್ಮ ವಕೀಲಿ ವೃತ್ತಿಯನ್ನ ತ್ಯಜಿಸ್ತಾ ಹೋಗ್ತಾರೆ. ಇದೇ ಒಂದು ಅವಧಿಯಲ್ಲಿ ಏನಾಗುತ್ತೆ ಅಂದ್ರೆ ಬ್ರಿಟಿಷ್ ರಾಜಕುಮಾರನ ಭಾರತೀಯ ಭೇಟಿ ನಿಗದಿ ಆಗಿರುತ್ತ. ಆ ಒಂದು ಭಾರತೀಯ ಭೇಟಿಯನ್ನ ಏನ್ ಮಾಡ್ಲಾಗತ್ತೆ, ಭಾರತೀಯರು ವಿರೋಧ ಮಾಡ್ಲಾಗುತ್ತೆ. ಅಂದ್ರೆ ರಾಜಕುಮಾರನ ಭೇಟಿಯ ವಿರುದ್ಧವಾಗಿ ಇಡೀ ದೇಶದಾದ್ಯಂತ ಹರತಾಳಗಳು ಅಂದ್ರೆ ಸ್ಟ್ರೈಕ್ಗಳು ನಡೀತಾ ಹೋಗಿರೋದನ್ನ ನಾವಿಲ್ಲಿ ನೋಡ್ಬೋದು. ಇನ್ನು ಅಸಹಕಾರ ಚಳವಳಿಯ ಸ್ವರೂಪವನ್ನ ಮನಗಂಡ ಬ್ರಿಟಿಷ್ ಸರ್ಕಾರದಲ್ಲಿ ಏನಾಗ್ತಾ ಒಂದಿಷ್ಟು ಆತಂಕ ವಾತಾವರಣ ಉಂಟಾಗ್ತಾ ಬರುತ್ತಾ. ಇಂತಹ ಒಂದು ಸಂದರ್ಭದಲ್ಲಿ ಉತ್ತರ ಪ್ರದೇಶದ ಚೌರಿ ಚೌರ ಎಂಬಲ್ಲಿ, ಇಲ್ಲಿದೆ ನೋಡ್ರಿ, ಉತ್ತರ ಪ್ರದೇಶ ಎಂಬ ಚೌರಿ ಚೌರ ಎಂಬಲ್ಲಿ, ಉತ್ತರ ಪ್ರದೇಶದ ಚೌರಿ ಚೌರ ಎಂಬಲ್ಲಿ ಏನಾಗುತ್ತೆ, ಸಾವಿರಾರು ಸ್ವಾತಂತ್ರ್ಯ ಯೋಧರು ಚಳವಳಿಗೆ ಧುಮುಕ್ತಾ ಬರ್ತಾರೆ. ಈ ಒಂದು ಸಂದರ್ಭದಲ್ಲಿ ಹತ್ತೊಂಬತ್ ನೂರ ಇಪ್ಪತ್ತೆರಡರಲ್ಲಿ ಶಾಂತಿಯುತವಾಗಿ ಚಳವಳಿ ನಡೆಸ್ತಿದ್ದ ಏನು ಚಳವಳಿಗಾರರು ಇರ್ತಾರಲ್ಲ, ಅವರ ಮೇಲೆ ಪೊಲೀಸರು ಹಲ್ಲೆ ಮಾಡ್ತಾ ಹೋಗ್ತಾರೆ. ಇದರಿಂದ ರೊಚ್ಚಿಗೆದ್ದ ಜನರು ಏನ್ ಮಾಡ್ತಾರೆ, ಠಾಣೆಗೆ ನುಗ್ಗಲಿಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಪೊಲೀಸರು ಏನ್ ಮಾಡ್ತಾರೆ, ಇವರ ಮೇಲೆ ಗೋಲಿಬಾರನ್ನ ಮಾಡ್ತಾ ಹೋಗ್ತಾರೆ. ಆ ಆಗ ಪೊಲೀಸರ ಬಳಿ ಇದ್ದ ಎಲ್ಲಾ ಶಸ್ತ್ರಾಸ್ತ್ರಗಳು ಖಾಲಿ ಆಗತ್ತ. ಆ ಒಂದು ಕಾರಣದಿಂದ ಏನ್ ಮಾಡ್ತಾರೆ, ಭಯಭೀತರಾದಂತ ಪೊಲೀಸರು ಏನ್ ಮಾಡ್ತಾರೆ, ಠಾಣೆಯೊಳಗೆ ಓಡ್ತಾರೆ. ಕುಪಿತರಾದ ಚಳವಳಿಗಾರರು ಏನ್ ಮಾಡ್ತಾರೆ, ಪೊಲೀಸ್ ಠಾಣೆಗೆ ಬೆಂಕಿ ಹಚ್ಚಿ ಈ ಬೆಂಕಿ ಹಚ್ಚಿಬಿಡ್ತಾರೆ. ಟೋಟಲಿ ಇಡೀ ಪೊಲೀಸ್ ಠಾಣೆನೆ ಸುಟ್ಟು ಹೋಗುತ್ತಾ. ಆ ಒಂದು ಸಂದರ್ಭದಲ್ಲಿ ಇಪ್ಪತ್ತೆರಡು ಜನ ಪೊಲೀಸರು ಏನ್ ಮಾಡ್ತಾರೆ, ಇಪ್ಪತ್ತೆರಡು ಜನ ಪೊಲೀಸರು ಸಜೀವವಾಗಿ ದಹನ ಹೊಂದ್ತಾರೆ. ಈ ಒಂದು ಘಟನೆಯನ್ನ ಇತಿಹಾಸದಲ್ಲಿ ಚೌರಿ ಚೌರ ಘಟನೆ ಅಂತೇಳಿ ಕರೀತಾ ಹೋಗ್ತಾರೆ. ಇದು ಎಲ್ಲಿ ನಡೆಯುತ್ತೆ? ಉತ್ತರ ಪ್ರದೇಶದಲ್ಲಿ ನಡೆಯುತ್ತೆ. ಯಾವ ಸಂದರ್ಭದಲ್ಲಿ? ಅಸಹಕಾರ ಚಳವಳಿ ನಡೆಯುವಂತ ಸಂದರ್ಭದಲ್ಲಿ. ಈ ಒಂದು ಘಟನೆ ಏನಾಗುತ್ತೆ, ಮಹಾತ್ಮ ಗಾಂಧೀಜಿ ಅವರನ್ನ ಖಿನ್ನರಾಗಿಸ್ತು. ಯಾಕಂದ್ರೆ ಅವರು ಅಹಿಂಸೆಯನ್ನ ಪ್ರತಿಪಾದಿಸ್ತಾ ಇದ್ರು. ಈ ತರ ಹಿಂಸೆಯ ಮೂಲಕವಾಗಿ ನಾವು ಸ್ವಾತಂತ್ರ್ಯವನ್ನ ಪಡಿಬಾರ್ದು ಅನ್ನೋ ಉದ್ದೇಶ ಅವ್ರದ್ದು ಆಗಿತ್ತು. ಸೊ ಹಾಗಾಗಿ ಈ ಒಂದು ಘಟನೆ ಅವರ ಮೇಲೆ ಸಾಕಷ್ಟು ಪರಿಣಾಮವನ್ನ ಬೀರ್ತಾ ಬರುತ್ತೆ. ಹಾಗೆಯೇ ಚಳಿವ ಚಳವಳಿಗಾರರ ಹಿಂಸಾತ್ಮಕ ವರ್ತನೆಗಾಗಿ ಗಾಂಧೀಜಿ ಅವರು ಏನ್ ಮಾಡ್ತಾರೆ, ವಿಷಾದವನ್ನ ವ್ಯಕ್ತಪಡಿಸ್ತಾರೆ. ಈ ವಿಷಾದವನ್ನ ವ್ಯಕ್ತಪಡಿಸಿ ಆ ಚಳವಳಿಯನ್ನ ಹಿಂತೆಗೆದುಕೊಳ್ತಾರೆ. ಅಂದ್ರೆ ಆ ಈ ಒಂದು ಅಸಹಕಾರ ಚಳವಳಿಯನ್ನ ಏನ್ ಮಾಡ್ತಾರೆ, ಮಹಾತ್ಮ ಗಾಂಧೀಜಿಯವರು ಹಿಂಪಡಿತಾ ಹೋಗ್ತಾರೆ. ಬ್ರಿಟಿಷ್ ಸರ್ಕಾರ ಏನ್ ಮಾಡ್ತಾರೆ, ಈ ಒಂದು ಹಿಂಸಾತ್ಮಕ ಘಟನೆಗೆ ಗಾಂಧೀಜಿಯವರನ್ನ ಹೊಣೆಗಾರನ್ನಾಗಿ ಮಾಡಿ ಅವರಿಗೆ ಆರು ವರ್ಷಗಳ ಕಾಲ ಸೆರೆವಾಸವನ್ನ ವಿಧಿಸ್ತು. ಆದ್ರೆ ಹತ್ತೊಂಬತ್ ನೂರ ಇಪ್ಪತ್ನಾಲ್ಕರಲ್ಲಿ ಅವರಿಗೆ ಅನಾರೋಗ್ಯದ ಕಾರಣದಿಂದ ಗಾಂಧೀಜಿ ಅವರನ್ನ ಸರ್ಕಾರ ಬಿಡುಗಡೆ ಮಾಡ್ತಾ ಬರುತ್ತೆ. ನೆಕ್ಸ್ಟ್ ನಾವು ನೋಡೋದಾದ್ರೆ ದಂಡಿ ಸತ್ಯಾಗ್ರಹದ ಬಗ್ಗೆ ನಾವು ನೋಡ್ತಾ ಹೋಗೋಣ. ಇದು ಯಾವ್ದಕ್ಕೆ ಸಂಬಂಧಪಟ್ಟಿದ್ದು? ಕಾನೂನು ಭಂಗ ಚಳವಳಿಗೆ ಸಂಬಂಧಪಟ್ಟಿದ್ದು. ನೋಡಿ, ಕಾನೂನು ಭಂಗ ಚಳವಳಿಯ ನೇತೃತ್ವವನ್ನು ವಹಿಸಿಕೊಂಡ ಗಾಂಧೀಜಿ ಅವರು ಏನ್ ಮಾಡ್ತಾರೆ, ವೈಸ್ರಾಯ್ ಇರ್ವಿನ್ ಮುಂದೆ ಏನ್ ಮಾಡ್ತಾರೆ, ಉಪ್ಪಿನ ಮೇಲೆ ತೆರಿಗೆಯನ್ನ ರದ್ದು ಮಾಡ್ಬೇಕಂತೇಳಿ ಹನ್ನೊಂದು ಬೇಡಿಕೆಗಳನ್ನ ಅವರು ಸಲ್ಲಿಸ್ತಾ ಹೋಗ್ತಾರೆ ಇರ್ವಿನ್ ಅವರಿಗೆ.
ಈ ಒಂದು ಬೇಡಿಕೆಗಳು ಈಡೇರದೆ ಹೋದಲ್ಲಿ ಕಾನೂನು ಭಂಗ ಚಳವಳಿ ಆರಂಭ ಮಾಡಿ ಮಾಡುವುದಾಗಿ ಕೂಡ ಗಾಂಧೀಜಿ ಅವ್ರು ಏನ್ ಮಾಡ್ತಾರೆ, ಘೋಷಣೆ ಮಾಡ್ತಾ ಹೋಗ್ತಾರೆ. ಆದ್ರೆ ಇರ್ವಿನ್ ಅವ್ರು ಏನ್ ಮಾಡ್ತಾರೆ, ಅವರ ಒಂದು ಬೇಡಿಕೆಗಳನ್ನ ಪರಿಗಣಿಸಲ್ಲ. ಇದರ ಒಂದು ಪರಿಣಾಮವಾಗಿ ಗಾಂಧೀಜಿ ಅವ್ರು ಏನ್ ಮಾಡ್ತಾರೆ, ಹತ್ತೊಂಬತ್ ನೂರ ಮೂವತ್ತರಲ್ಲಿ ಸಬರಮತಿ ಆಶ್ರಮದಿಂದ ಸೂರತ್ನ ಸಮೀಪದ ಸಮುದ್ರ ತೀರದವರೆ ಸಮುದ್ರ ತೀರ ಆದಂತ ದಂಡಿಯವರೆಗೆ ಏನ್ ಮಾಡ್ತಾರೆ, ತಮ್ಮ ಆ, ಒಂದು ಅನುಯಾಯಿಗಳೊಂದಿಗೆ ಕಾಲ್ನಡಿಗೆಯಲ್ಲಿ ಹೊರಟು ದಂಡಿಯ ಕಡಲ ತೀರದಲ್ಲಿ ತಾವೇ ಉಪ್ಪು ತಯಾರಿಸಿ ಏನ್ ಮಾಡ್ತಾರೆ, ಉಪ್ಪಿನ ಕಾನೂನನ್ನ ಮುರಿತಾ ಹೋಗ್ತಾರೆ. ಸೊ ಅದನ್ನ ಏನಂತ ಕರೀತಾರೆ, ಕಾನೂನು ಭಂಗ ಚಳವಳಿ ಅಂತ ಕರೀತಾರೆ. ಅಂದ್ರೆ ನೀವು ಉಪ್ಪಿನ ಮೇಲೆ ತೆರಿಗೆ ಹಾಕಿದ್ರು ಕೂಡ ನಮ್ಮ ನಮಗೆ ಅವಶ್ಯಕವಾದಂತ ಉಪ್ಪನ್ನ ನಾವೇ ತಯಾರು ಮಾಡ್ಕೊಳ್ತೀವಿ, ನಾವು ತೆರಿಗೆ ಕಟ್ಟಲ್ಲ ಅಂತ ಹೇಳಿ ಏನ್ ಮಾಡ್ತಾರೆ, ಬ್ರಿಟಿಷರು ತಂದಿದ್ದ ಒಂದು ಕಾಯ್ದೆಯನ್ನ ಅವರು ಮುರಿತಾ ಬರ್ತಾರೆ. ಅದನ್ನ ಏನಂತ ಕರೀತಾರೆ, ಕಾನೂನು ಭಂಗ ಚಳವಳಿ ಅಂತೇಳಿ ಕರಿತಾ ಹೋಗ್ತಾರೆ. ಈ ಒಂದು ಘಟನೆಯನ್ನ ಇತಿಹಾಸದಲ್ಲಿ ದಂಡಿ ಸತ್ಯಾಗ್ರಹ ಅಂತೇಳಿ ಕರೀತಾರೆ. ಈ ಒಂದು ದಂಡಿ ಸತ್ಯಾಗ್ರಹದ ಕುರಿತು ನಾವು ಮ್ಯಾಪ್ ಬೇಸ್ಡ್ ಕ್ವಶನ್ ಅನ್ನ ನೋಡಿದ್ರೆ ನೋಡ್ಬೋದು. ಈ ದಂಡಿಯನ್ನ ಸೂಚಿಸುವಂತಹ ಒಂದು ಮ್ಯಾಪ್ ನಮ್ಮ ಒಂದು ಸಿಕ್ಸ್ ಟು ಟೆಂತ್ ಬುಕ್ ಅಲ್ಲಿ ಎಲ್ಲಿ ಕೂಡ ನಾವು ಅಬ್ಸರ್ವ್ ಮಾಡಿಲ್ಲ. ಸೊ ಈ ತರ ಪ್ರಶ್ನೆಗಳು ವಿಶೇಷವಾಗಿ ಬರುತ್ತೆ ಅನ್ನೋದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಓಕೆ, ಈ ಕಾನೂನು ಭಂಗ ಚಳವಳಿಯಲ್ಲಿ ಗಾಂಧೀಜಿಯವರೊಂದಿಗೆ ಭಾಗವಹಿಸಿದ ವಿಜಯಲಕ್ಷ್ಮಿ ಪಂಡಿತ್, ಕಮಲಾ ನೆಹರು, ವಲ್ಲಭಭಾಯ್ ಪಟೇಲ್, ರಾಜಗೋಪಾಲಾಚಾರಿ, ಬಾಬು ರಾಜೇಂದ್ರ ಪ್ರಸಾದ್ ಮೊದಲುಗೊಂಡು ಸಾವಿರಾರು ಜನರನ್ನ ಏನ್ ಮಾಡ್ತಾರೆ, ಬ್ರಿಟಿಷರು ಬಂಧಿಸ್ತಾರೆ. ಈ ಒಂದು ಚಳವಳಿ ಏನ್ ಮಾಡುತ್ತೆ, ದೇಶದ ನಾನಾ ಭಾಗಗಳಲ್ಲಿ ವ್ಯಾಪಿಸುತ್ತೆ. ನಮ್ಮ ಅಂಕೋಲದಲ್ಲಿ ಕೂಡ ಉಪ್ಪಿನ ಸತ್ಯಾಗ್ರಹ ನಡೆದಿರೋದನ್ನ ನೀವು ಇದರಲ್ಲಿ ಗಮನಿಸಬಹುದು. ನೆಕ್ಸ್ಟ್, ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಆಗಿದ್ದು ಎಲ್ಲಿ ಅಂತ ಹೇಳಿ ಕೂಡ ಒಂದು ಅಂಶ ಇತ್ತು. ಈಗ ನೋಡೋಣ. ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಹದಿನೆಂಟುನೂರ ಎಂಬತ್ತೈದರಲ್ಲಿ ಸ್ಥಾಪನೆ ಆಗ್ತಾ ಬರುತ್ತೆ. ಇದನ್ನ ನಿವೃತ್ತ ಬ್ರಿಟಿಷ್ ನಾಗರಿಕ ಸೇವಾಧಿಕಾರಿಯಾಗಿರುವಂತಹ ಎ ಓ ಯುಮ್, ಅಂದ್ರೆ ಎ ಅಂದ್ರೇನು ಓ ಅಂದ್ರೇನು ಅಂದ್ರೆ ಎಲೆನ್ ಆಕ್ಟಿವಿಯನ್ ಯೂಮ್ ಅನ್ನ ವ್ಯಕ್ತಿ ಏನ್ ಮಾಡ್ತಾರೆ, ಹದಿನೆಂಟುನೂರ ಎಂಬತ್ತೈದರಲ್ಲಿ ಸ್ಥಾಪನೆ ಮಾಡ್ತಾರೆ. ಇದು I N C ಅನ್ನೋದು, ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನೋದು ಅವರ ಒಂದು ಕನಸಿನ ಕೂಸಾಗಿತ್ತು. ಇದು ಸಾಮಾನ್ಯ ಶಕ ಹದಿನೆಂಟುನೂರ ಎಂಬತ್ತೈದರಲ್ಲಿ ಮುಂಬೈಯಲ್ಲಿ ಸ್ಥಾಪಿತವಾಯಿತು. ಸೊ ಹಾಗಾಗಿ ಆ ಮ್ಯಾಪ್ ಅಲ್ಲಿ ನಾವೇನ್ ಮಾಡಿದ್ವಿ, ಅದು ಮುಂಬೈ ಅಲ್ಲ ಅಂತ ಹೇಳಿ ಅದನ್ನ ಸ್ಕಿಪ್ ಮಾಡ್ತಾ ಬಂದ್ವಿ. ನೆಕ್ಸ್ಟ್ ನಿಮಿಷ, ಓಕೆ, ನೆಕ್ಸ್ಟ್ ಏನಾಯ್ತು ನೋಡ್ರಿ, ಉಮೇಶ್ ಚಂದ್ರ ಬ್ಯಾನರ್ಜಿ ಅವರು ಕಾಂಗ್ರೆಸ್ಸಿನ ಮೊದಲ ಅಧ್ಯಕ್ಷರಾಗ್ತಾರೆ. I N ಸಿಯ ಮೊದಲ ಅಧ್ಯಕ್ಷರಾಗ್ತಾರೆ ಉಮೇಶ್ ಚಂದ್ರ ಬ್ಯಾನರ್ಜಿ ಆಗ್ತಾರೆ. ಮುಂಬೈಯಲ್ಲಿ ನಡೆದ ಕಾಂಗ್ರೆಸ್ಸಿನ ಮೊದಲ ಅಧಿವೇಶನದಲ್ಲಿ ಎಪ್ಪತ್ತೆರಡು ಮಂದಿ ಪ್ರತಿನಿಧಿಗಳು I N ಸಿಯನ್ನ ಪ್ರತಿನಿಧಿಸ್ತಾ ಇದ್ರು, ಭಾಗವಹಿಸಿದ್ರು. ಅವರಲ್ಲಿ ಹೆಚ್ಚಿನವರು ವಕೀಲರು, ಪತ್ರಕರ್ತರು ಮತ್ತು ಸಮಾಜದ ಪ್ರತಿಷ್ಠ ವರ್ಗದವರು ಆಗಿದ್ರು. ವಾಸ್ತವವಾಗಿ ಕಾಂಗ್ರೆಸ್ ರಾಷ್ಟ್ರೀಯ ಚಳವಳಿಗೆ ಚಾಲನೆ ನೀಡಿದ ಮೊದಲ ರಾಜಕೀಯ ವೇದಿಕೆ ಆಗಿತ್ತು. ನೆಕ್ಸ್ಟ್, ಈ ಒಂದು I N ಸಿಯ ಉದ್ದೇಶಗಳೇನಾಗಿದೆ ಅಂತೇಳಿ ನಾವು ನೋಡೋಣ. ಇದು ಆಬ್ಜೆಕ್ಟ್ ಇದು ಸಾರಿ ವಿವರಣಾತ್ಮಕ ಪ್ರಶ್ನೆಗಳಲ್ಲಿ ಬರೋ ಸಾಧ್ಯತೆ ಇರುತ್ತೆ, ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಉದ್ದೇಶಗಳನ್ನ ತಿಳಿಸಿ ಅಂತೇಳಿ. ಈ ಒಂದು ಪ್ರಶ್ನೆ ಬಂದಾಗ ನಾವು ಇಲ್ಲಿ ಸೆವೆಂತ್ ಕ್ಲಾಸ್ ಬುಕ್ ಮತ್ತೆ ಟೆಂತ್ ಕ್ಲಾಸ್ ಬುಕ್ ರೆಫರ್ ಮಾಡ್ಕೊಂಡು ನಾವು ಹೊಸದಾಗಿ ಪಾಯಿಂಟ್ಸ್ ಫ್ರೇಮ್ ಮಾಡಿದ್ರೆ ಒಂದು ಒಳ್ಳೆ ಆನ್ಸರ್ ರೆಡಿ ಮಾಡ್ಬೋದು. ನೋಡಿ, ಫಸ್ಟ್ ಪಾಯಿಂಟ್ ಏನು, ಕಾಂಗ್ರೆಸ್ನ ಉದ್ದೇಶ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಉದ್ದೇಶಗಳು ದೇಶದ ವಿವಿಧ ಭಾಗಗಳಲ್ಲಿರುವ ರಾಜಕೀಯ ಕಾರ್ಯ ಕಾರ್ಯಕರ್ತರ ನಡುವೆ ಸ್ನೇಹ ಸಂಬಂಧವನ್ನ ಬೆಸೆಯುವುದಾಗಿತ್ತು. ಅಂದ್ರೆ ದೇಶದಾದ್ಯಂತ ಚಳವಳಿ ಆರಂಭ ಆಗಿತ್ತು. ಈ ಒಂದು ಸಂದರ್ಭದಲ್ಲಿ ರಾಜಕೀಯ ಕಾರ್ಯಕರ್ತರ ನಡುವೆ ಸಾಕಷ್ಟು ಭಿನ್ನಾಭಿಪ್ರಾಯಗಳಿದ್ವು. ಅವೆಲ್ಲವುಗಳನ್ನ ಒಂದುಗೂಡಿಸಿ ಅವರೆಲ್ಲರನ್ನ ಒಂದುಗೂಡಿಸ್ಬೇಕನ್ನೋದು ಆ ರಾಷ್ಟ್ರೀಯ ಕಾಂಗ್ರೆಸ್ನ ಉದ್ದೇಶ ಆಗಿತ್ತು. ನೆಕ್ಸ್ಟ್, ರಾಷ್ಟ್ರೀಯ ಏಕತೆಯನ್ನ ಉಂಟು ಮಾಡುವುದು ಈ ಒಂದು I N C ಉದ್ದೇಶ ಆಗುತ್ತೆ. ಜನತೆಯ ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಮಂಡಿಸಿ ಜನಾಭಿಪ್ರಾಯವನ್ನ ರೂಪಿಸುವುದು. ಅಂದ್ರೆ ಆ ಜನರು ಸ್ವಯಂವಾಗಿ ಒಬ್ಬೊಬ್ಬರೇ ಬೇಡಿಕೆಗಳನ್ನ ಕೊಟ್ಟಂಗಿಲ್ಲ, ಸರ್ಕಾರ ಸರ್ಕಾರದ ಮೇಲೆ ಯಾವುದೇ ರೀತಿಯ ಒತ್ತಡ ಬೀಳಲ್ಲ. ಸರ್ಕಾರದ ಮೇಲೆ ಏನೇ ಒಂದು ಒತ್ತಡ ತರಬೇಕಾದ್ರೆ ಅಲ್ಲಿ ಒಂದು ಸಂಘಟನೆ ಬೇಕು. ಆ ಸಂಘಟನೆಯನ್ನ ರೂಪಿಸುವ ಸಲುವಾಗಿ ಏನ್ ಮಾಡ್ತಾರೆ, I N C ಅನ್ನ ಸ್ಥಾಪನೆ ಮಾಡ್ತಾರೆ. ಅಂದ್ರೆ ಜನರ ಬೇಡಿಕೆಗಳನ್ನ ಸಂಘಟನೆಯ ಮೂಲಕ ನಾವು ಸರ್ಕಾರಕ್ಕೆ ತಲುಪಿಸಬಹುದು, ಮತ್ತೆ ಜನ ಅಭಿಪ್ರಾಯಕ್ಕೆ ನಾವು ಮನ್ನಣೆಯನ್ನ ಕೊಡಬಹುದು ಅನ್ನೋ ಒಂದು ಕಾರಣಕ್ಕೆ I N C ಅನ್ನ ಸ್ಥಾಪನೆ ಮಾಡುವ ಉದ್ದೇಶವನ್ನು ಹೊಂದಲಾಗುತ್ತೆ. ನೆಕ್ಸ್ಟ್, ಪ್ರಾಂತೀಯತೆಯನ್ನ ತೊರೆದು ರಾಷ್ಟ್ರೀಯತೆಯನ್ನ ಮೂಡಿಸುವುದು. ಅಂದ್ರೆ ಆಗಿನ ಸಂದರ್ಭದಲ್ಲಿ ಇನ್ನೂ ಕೂಡ ದೇಶೀಯ ಸಂಸ್ಥಾನಗಳ ಅಸ್ತಿತ್ವದಲ್ಲಿದ್ವು. ಆ ಸಂಸ್ಥಾನಗಳ ಬಗ್ಗೆ ಜಾಸ್ತಿ ಅವರು ಒತ್ತು ಕೊಡ್ತಾ ಹೋಗ್ತಾ ಇದ್ರು. ಇವೆಲ್ಲವುಗಳನ್ನ ಗಮನಿಸಿ ನಾವು ಒಂದು ರಾಷ್ಟ್ರೀಯ ಭಾವನೆ ನಮ್ಮಲ್ಲಿ ಬೆಳಿಬೇಕಂದ್ರೆ ಪ್ರಾಂತೀಯತೆಯನ್ನ ತೊರಿಬೇಕು, ರಾಷ್ಟ್ರೀಯತೆಯನ್ನ ಮೂಡಿಸ್ಬೇಕನ್ನೋ ನಿಟ್ಟಿನಲ್ಲಿ ಈ I N ಸಿಯ ಉದ್ದೇಶವನ್ನ ಒಳಗೊಂಡಿರೋದನ್ನ ನಾವು ನೋಡ್ಬೋದು. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ. ಹನ್ನೆರಡನೇ ಪ್ರಶ್ನೆಗೆ ಕೆಲವೊಂದಿಷ್ಟು ಸೋರ್ಸ್ ಸಿಗ್ಲಿಲ್ಲ, ಅದು ನ್ಯೂ ಎಡಿಷನ್ ಬುಕ್ ಅಲ್ಲಿ ಸಿಗ್ಲಿಲ್ಲ. ಸೊ ಹಾಗಾಗಿ ಅದನ್ನ ಸ್ಕಿಪ್ ಮಾಡಿದ್ದೀನಿ. ಅದು ಓಲ್ಡ್ ಎಡಿಷನ್ ಬುಕ್ ನೋಡಿ ಆ ಒಂದು ಪ್ರಶ್ನೆನ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ನೆಕ್ಸ್ಟ್ ಕ್ಲಾಸಲ್ಲಿ. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ, ಭಾರತದ ಸಂವಿಧಾನದಲ್ಲಿ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕನ್ನ ಇಲ್ಲಿ ವಿವರಿಸಲಾಗಿದೆ. ಅಂದ್ರೆ ಯಾವುದ್ರಲ್ಲಿ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕನ್ನ ವಿವರಿಸಲಾಗಿದೆ? ಇದು ನೈನ್ತ್ ಕ್ಲಾಸ್ ಬುಕ್ ಇಂದ ನೋಡ್ಬೋದು ನಾವು. ಆ ವಿಧಿ ಹದಿನಾಲ್ಕರಿಂದ ಹದಿನೆಂಟು, ವಿಧಿ ಹತ್ತೊಂಬತ್ತರಿಂದ ಇಪ್ಪತ್ತೆರಡು, ವಿಧಿ ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕು, ವಿಧಿ ಇಪ್ಪತ್ತೈದರಿಂದ ಇಪ್ಪತ್ತೆಂಟು, ಇವುಗಳಲ್ಲಿ ಯಾವುದು ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕನ್ನ ಇಲ್ಲಿ ವಿವರಿಸುತ್ತದೆ ಅಂತೇಳಿ ಆ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಇಲ್ಲಿ ನಾವು ಸ್ವಲ್ಪ ಮೂಲಭೂತ ಹಕ್ಕುಗಳ ಬಗ್ಗೆ ನೋಡ್ತಾ ಹೋಗೋಣ. ಮೂಲಭೂತ ಹಕ್ಕುಗಳಂದ್ರೆ ಏನು ಅಂದ್ರೆ ವ್ಯಕ್ತಿಯ ವ್ಯಕ್ತಿತ್ವ ವಿಕಸನಕ್ಕೆ ಅಗತ್ಯವಾದ ಸಾಮಾಜಿಕ ಸ್ಥಿತಿಗಳನ್ನ ಮೂಲಭೂತ ಹಕ್ಕುಗಳೆಂದು ಕರೀತಾನೆ. ಅಂದ್ರೆ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ವಿಕಸನಕ್ಕೆ ಏನೆಲ್ಲ ಅಗತ್ಯಗಳಿದಾವೆ ಅವುಗಳನ್ನ ನಾ ಪಡೆದುಕೊಳ್ಳುವ ವಿಧಾನ ಪಡೆದುಕೊಳ್ಳಿಕ್ಕೆ ಯಾವುದೇ ರೀತಿ ತೊಂದರೆ ಉಂಟಾಗ್ಲಾರ್ದನ್ನ ನಾವು ಮೂಲಭೂತ ಹಕ್ಕುಗಳಂತೇಳಿ ಕರಿತಾ ಹೋಗ್ತೀವಿ. ಅಂದ್ರೆ ಅಗತ್ಯವಾದ ಸಾಮಾಜಿಕ ಸ್ಥಿತಿಗಳನ್ನ ಮೂಲಭೂತ ಹಕ್ಕುಗಳಂತೇಳಿ ಕರಿತಾ ಹೋಗ್ತಾರೆ. ಸಮಾಜದಲ್ಲಿ ಸಾರಿ ಸಮಾಜದಲ್ಲಿ ಮನುಷ್ಯನು ನಾಗರಿಕ ಜೀವನ ನಡೆಸಲು ಮೂಲಭೂತ ಹಕ್ಕುಗಳು ಅತಿ ಅವಶ್ಯಕ ಅಂತೇಳಿ ಹೇಳ್ಬೋದು. ಈ ಒಂದು ಹಕ್ಕುಗಳು ಪ್ರಜಾಪ್ರಭುತ್ವದ ಯಶಸ್ಸಿಗೆ ಅಗತ್ಯವಾಗುದು. ಅಂದ್ರೆ ಒಬ್ಬ ವ್ಯಕ್ತಿ ಇನ್ನೊಬ್ಬರ ಹಕ್ಕುಗಳಿಗೆ ಯಾವುದೇ ರೀತಿ ತೊಂದರೆ ಉಂಟಾಗ್ಲಾರ್ದೆ ತನ್ನ ತನ್ನ ಹಕ್ಕುಗಳನ್ನು ಅನುಭವಿಸ್ಬೋದು, ಮತ್ತೆ ತನ್ನ ವ್ಯಕ್ತಿತ್ವ ವಿಕಸನಕ್ಕೆ ಅವು ಕೊಡುಗೆ ಆಗುತ್ತೆ ಅಂತ ಹೇಳಿ ಹೇಳ್ಬೋದು. ನಮ್ಮ ಸಂವಿಧಾನದ ಮೂರನೇ ಭಾಗದಲ್ಲಿ ಏಳು ಮೂಲಭೂತ ಹಕ್ಕುಗಳನ್ನ ಹಿಂದೆ ಅಳವಡಿಸಲಾಗಿತ್ತು. ಆದ್ರೆ ಹತ್ತೊಂಬತ್ ನೂರ ಎಪ್ಪತ್ತೆಂಟರಲ್ಲಿ ಜಾರಿಗೆ ಬಂದ ಸಂವಿಧಾನದ ನಲವತ್ನಾಲ್ಕನೇ ತಿದ್ದುಪಡಿ ಕಾಯ್ದೆ ಮೂಲಕ ಅದರಲ್ಲಿದ್ದಂತ ಆಸ್ತಿ ಹಕ್ಕನ್ನ ಏನ್ ಮಾಡ್ಲಾಗುತ್ತೆ, ಮೂಲಭೂತ ಹಕ್ಕುಗಳ ಪ ಪಟ್ಟಿಯಿಂದ ತೆಗೆದು ಅದನ್ನ ಏನ್ ಮಾಡ್ತಾರೆ, ಆ ಕಾನೂನುಬದ್ಧ ಹಕ್ಕಾಗಿ ಅದನ್ನ ಪರಿವರ್ತನೆ ಮಾಡ್ತಾ ಹೋಗ್ತಾರೆ. ಸೊ ಹಾಗಾಗಿ ಪ್ರಸ್ತುತ ಆರು ಮೂಲಭೂತ ಹಕ್ಕುಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಅದರಲ್ಲಿ ಮೊದಲನೇದು ಬಂದ್ಬಿಟ್ಟು ಸಮಾನತೆ ಹಕ್ಕು, ವಿಧಿ ಹದಿನಾಲ್ಕರಿಂದ ಹದಿನೆಂಟು. ಅದಾದ ನಂತರ ಸ್ವಾತಂತ್ರ್ಯದ ಹಕ್ಕು, ವಿಧಿ ಆ, ಹತ್ತೊಂಬತ್ತರಿಂದ ಇಪ್ಪತ್ತೆರಡು. ನೆಕ್ಸ್ಟ್ ಶೋಷಣೆಯ ವಿರುದ್ಧದ ಹಕ್ಕು, ವಿಧಿ ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕು. ನೆಕ್ಸ್ಟ್ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ವಿಧಿ ಇಪ್ಪತ್ತೈದರಿಂದ ಇಪ್ಪತ್ತೆಂಟು. ನೆಕ್ಸ್ಟ್ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು ಆ, ಇಪ್ಪತ್ತೊಂಬತ್ತರಿಂದ ಮೂವತ್ತು. ಅದಾದ ನಂತರ ಆ, ಆರನೇ ಹಕ್ಕು ಸಂವಿಧಾನಾತ್ಮಕ ಪರಿಹಾರ ಹಕ್ಕು, ಇದು ಮೂವತ್ತೆರಡನೇ ವಿಧಿಯನ್ನ ತಿಳಿಸ್ಕೊಡ್ತಾ ಹೋಗುತ್ತೆ. ಹಾಗಾದ್ರೆ ಇಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಇಪ್ಪತ್ತೈದರಿಂದ ಇಪ್ಪತ್ತೆಂಟನೇ ವಿಧಿ ಅಂತೇಳಿ ಹೇಳ್ಬೋದು. ಇಲ್ಲಿದೆಲ್ಲ ಆಪ್ಷನ್ ನಾಲ್ಕು, ವಿಧಿ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ ನಾವು ನೋಡೋದಾದ್ರೆ, ಕೊಟ್ಟಿರುವ ಹೇಳಿಕೆಗಳಲ್ಲಿ ಸರಿಯಾದ ಉತ್ತರದ ಗುಂಪನ್ನು ಆಯ್ಕೆ ಮಾಡಿ ಅನ್ನೋದು. ಇದು ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್. ಯಾಕಂದ್ರೆ ಅಬ್ಜೆಕ್ಟಿವ್ ಟೈಪ್ ಕ್ವಶನ್ಗೆ ಅಷ್ಟೇ ಅಲ್ಲದೆ ಇಲ್ಲಿ ಯಾವ ರೀತಿ ಫ್ರೇಮ್ ಮಾಡಿದಾನ ಅನ್ನೋದ್ರ ಬಗ್ಗೆ ನಾವು ನೋಡ್ತಾ ಹೋದ್ರೆ ನಮ್ಗೆ ವಿಶ್ಲೇಷಣಾತ್ಮಕ ಪ್ರಶ್ನೆಗಳನ್ನ ಬಂದಾಗ, ವಿವರಣಾತ್ಮಕ ಪ್ರಶ್ನೆಗಳು ಬಂದಾಗ ಅಲ್ಲಿ ಬಹಳಷ್ಟು ಅನುಕೂಲ ಆಗ್ತಾ ಹೋಗುತ್ತೆ. ನಾವು ಈ ರೀತಿ ಯಾವುದೇ ಒಂದು ಪ್ರಶ್ನೆಯನ್ನ ತಗೊಂಡು ಆ ಪ್ರಶ್ನೆಯನ್ನ ಎಲ್ಲಾ ಆ್ಯಂಗಲ್ ಅಲ್ಲಿ ನಾವು ಚರ್ಚೆ ಮಾಡ್ತಾ ಹೋ ಎಲ್ಲಾ ಆಪ್ಷನ್ಗಳನ್ನ ಚರ್ಚೆ ಮಾಡಿದಾಗ ಒಂದು ರಿವಿಷನ್ ಆಗ್ತಾ ಹೋಗುತ್ತೆ. ನಾವು ಬುಕ್ಸ್ ಓದಂತ ಸಂದರ್ಭದಲ್ಲಿ ಈ ಆಲ್ರೆಡಿ ಈ ಒಂದು ಕಾನ್ಸೆಪ್ಟ್ನ ಓದಿದ್ದೀನಿ ಅಂತೇಳಿ ನಿಮ್ಗೆ ಅಲ್ಲೇ ರಿಯಲೈಸ್ ಆಗ್ತಾ ಹೋಗುತ್ತೆ. ಸೊ ಅಲ್ಲಿ ಜಾಸ್ತಿ ಟೈಮ್ ಹಿಡಿಲ್ಲ. ಸೊ ಹಾಗಾಗಿ ನೀವು ಫಸ್ಟ್ ಬುಕ್ಸ್ ಓದೋಕ್ಕಿಂತ ಮುಂಚೆ ಓಲ್ಡ್ ಕ್ವಶನ್ ಪೇಪರ್ ಅಲ್ಲಿರುವಂತ ಎಲ್ಲ ಆ, ಒಂದು ಆಪ್ಷನ್ಸ್ನ ನೀವು ಅನಾಲಿಸಿಸ್ ಮಾಡಿರಂತಂದ್ರೆ ನಿಮಗೆ ಓದುವಂತ ಸಂದರ್ಭದಲ್ಲಿ ಬಹಳಷ್ಟು ಅನುಕೂಲ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಈ ಒಂದು ಹದಿನಾಲ್ಕನೇ ಪ್ರಶ್ನೆ ನೋಡ್ತಾ ಹೋಗೋಣ. ಈ ಕೊಟ್ಟಿರುವ ಹೇಳಿಕೆಗಳಲ್ಲಿ ಸರಿಯಾದ ಉತ್ತರ ಉತ್ತರದ ಗುಂಪನ್ನ ಆಯ್ಕೆ ಮಾಡಿ ಅಂತಂದ್ರೆ, ಫಸ್ಟ್ ಒನ್ ಆಹಾರ ಮತ್ತು ಕೃಷಿ ಸಂಸ್ಥೆಯ ಕೇಂದ್ರ ಕಚೇರಿ ಎಲ್ಲಿದೆ? ಜಿನಿವಾದಲ್ಲಿದೆ ಅಂತ ಕೊಟ್ಟಾರೆ, ಬಟ್ ಇದು ತಪ್ಪು. ನೆಕ್ಸ್ಟ್ ವಿಶ್ವ ಆರೋಗ್ಯ ಸಂಸ್ಥೆಯ ಕೇಂದ್ರ ಕಚೇರಿ ಎಲ್ಲಿದೆ? ರೋಮ್ನಲ್ಲಿದೆ ಅಂತ ಕೊಟ್ಟಿದ್ದಾರೆ, ಇದು ಕೂಡ ತಪ್ಪು. ನೆಕ್ಸ್ಟ್ ಹತ್ತೊಂಬತ್ ನೂರ ಅರವತ್ತೈದರಲ್ಲಿ ಯುನಿಸೆಫ್ ನೋ ನೊಬೆಲ್ ಬಹುಮಾನವನ್ನ ಗಳಿಸಿದೆ. ಇದು ಏನಾಗಿರ್ಬೋದು ನೋಡೋಣ, ಸರಿಯಾಗಿ ಅಂತೇಳಿ ಇದೆ. I M F ನ ಕೇಂದ್ರ ಕಚೇರಿ ಎಲ್ಲಿದೆ? ಅಮೆರಿಕದ ವಾಷಿಂಗ್ಟನ್ ವಾಷಿಂಗ್ಟನ್ ನಲ್ಲಿದೆ. ಇದಕ್ಕೆ ಮೊದಲನೇ ಆಪ್ಷನ್ ಎ ಮತ್ತು ಬಿ ಸರಿ, ಎರಡನೇ ಆಪ್ಷನ್ ಸಿ ಮತ್ತು ಡಿ ಸರಿ, ಮೂರನೇ ಆಪ್ಷನ್ ಬಿ ಮತ್ತು ಡಿ ಸರಿ, ನಾಲ್ಕನೇ ಆಪ್ಷನ್ ಎ ಮತ್ತು ಸಿ ಸರಿ. ಇದಕ್ಕೆ ಎಕ್ಸ್ಪ್ಲೇನ್ ಮಾಡಿದ ನಂತರ ನಾವು ಆನ್ಸರ್ಗೆ ಬರ್ತಾ ಹೋಗೋಣ. ಫಸ್ಟ್ ಒನ್ ನೋಡೋಣ, F A O, Food and Agricultural Organisation. ಇವು ವಿಶ್ವಸಂಸ್ಥೆಯ ಆಶ್ರಯದಲ್ಲಿ ಕೆಲಸ ಮಾಡುವಂತ ವಿವಿಧ ಸಂಘ ಸಂಸ್ಥೆಗಳಂತ ಹೇಳ್ಬೋದು. ಮೊದಲನೇದು ಆಹಾರ ಮತ್ತು ಕೃಷಿ ಸಂಸ್ಥೆ. ಜಗತ್ತಿನಾದ್ಯಂತ ಹಸಿವು ಮತ್ತು ಅಪೌಷ್ಟಿಕತೆಯ ವಿರುದ್ಧ ಹೋರಾಡಲಿಕ್ಕೆ ಆಹಾರ ಮತ್ತು ಕೃಷಿ ಸಂಸ್ಥೆ ಹತ್ತೊಂಬತ್ ನೂರ ನಲವತ್ತೈದರಲ್ಲಿ ಉದಯ ಆಗ್ತಾ ಬಂತು. ಇದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್. ಇದರ ಮೂರು ಪ್ರಧಾನ ಒಳ ವಿಭಾಗಗಳಂದ್ರೆ ಮೊದಲನೇದು ಸಮ್ಮೇಳನ, ಎರಡನೇದು ಸಮಿತಿ, ಮೂರನೇದು ಮಹಾನಿರ್ದೇಶಕರು. ಇದು ಇದರ ಒಂದು ರಚನೆ. ಯಾವುದು?
ಆಹಾರ ಮತ್ತು ಕೃಷಿ ಸಂಸ್ಥೆಯ ರಚನೆ ಅಂತೇಳಿ ಹೇಳ್ಬೋದು. ಈ ಸಂಸ್ಥೆಯ ಪ್ರಮುಖ ಉದ್ದೇಶ ಏನಂತಂದ್ರೆ ಕೃಷಿ ಕ್ಷೇತ್ರದ ಅಭಿವೃದ್ಧಿ, ಪೌಷ್ಟಿಕ ಆಹಾರವನ್ನು ಒದಗಿಸುವುದು, ಜಾಗತಿಕ ಜನ ಸಮುದಾಯವನ್ನ ಹಸಿವಿನಿಂದ ಮುಕ್ತಗೊಳಿಸುವುದು. ಈ ಎಲ್ಲ ಅಂಶಗಳ ಅಂಶಗಳ ಜೊತೆಗೆ ಗ್ರಾಮಾಂತರ ಪ್ರದೇಶ ಪ್ರದೇಶಗಳ ಜನರ ಜೀವನ ಮಟ್ಟ ಸುಧಾರಣೆಗೆ ಈ ಒಂದು ಎಫ್ ಎ ಒ ಕಾರ್ಯನಿರ್ವಹಿಸ್ತಾ ಹೋಗುತ್ತೆ. ಅಂದ್ರೆ ಫಾರ್ ಎಕ್ಸಾಂಪಲ್, ಜಾಗತಿಕ ಹಸಿವನ್ನ ಕಡಿಮೆ ಮಾಡುವ ನಿಟ್ಟಿನಲ್ಲಿ ಕೃಷಿಯ ಒಂದು ಬೆಳವಣಿಗೆಗೆ ಎಫ್ ಎ ಒ ಸಾಕಷ್ಟು ಕೆಲಸವನ್ನ ಮಾಡ್ತಾ ಹೋಗುತ್ತೆ. ಇದರ ಒಂದು ಪ್ರಧಾನ ಕಚೇರಿ ಎಲ್ಲಿದೆ? ಇಟಲಿ ದೇಶದ ರೋಮ್ನಲ್ಲಿದೆ. ಇಟಲಿ ದೇಶದ ರೋಮ್ನಲ್ಲಿದೆ. ಬಟ್ ಈ ಕ್ವಶನ್ ಅಲ್ಲಿ ಏನಂತ ಕೊಟ್ಟಿದ್ರು? ಜಿನೇವಾ ಅಂತೇಳಿ ಕೊಟ್ಟಿದ್ರು. ಸೊ ಹಾಗಾಗಿ, ಸಾರಿ, ಜಿನೇವಾ ಅಂತ ಕೊಟ್ಟಿದ್ರು. ಸೊ ಅದು ತಪ್ಪು. ನೆಕ್ಸ್ಟ್, ವಿಶ್ವ ಆರೋಗ್ಯ ಸಂಸ್ಥೆ ಬಗ್ಗೆ ನಾವು ನೋಡೋದಾದ್ರೆ W H O, World Health Organization, ಪ್ರಪಂಚದ ಮಾನವರ ಆರೋಗ್ಯ ಸುಧಾರಿಸಲು ಹತ್ತೊಂಬತ್ ನೂರ ನಲವತ್ತೆಂಟರಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆಯನ್ನ ಸ್ಥಾಪನೆ ಮಾಡಲಾಯಿತು. ಈ ಸಂಸ್ಥೆಯು ಕಾಲರ, ಪ್ಲೇಗ್, ಮಲೇರಿಯಾ, ಸಿಡುಬು ಮತ್ತು ಕೋವಿಡ್ ನೈನ್ಟೀನ್ ಮುಂತಾದ ರೋಗಗಳನ್ನ ಸಂಪೂರ್ಣವಾಗಿ ತೊಡೆದು ಹಾಕ್ಲಿಕ್ಕೆ ಯತ್ನ ಪ್ರಯತ್ನ ಮಾಡ್ತಾ ಇದೆ. ಅದೇ ರೀತಿ ಏಡ್ಸ್, ಕ್ಯಾನ್ಸರ್ನಂತಹ ಭೀಕರ ರೋಗಗಳಿಂದ ಪ್ರಪಂಚವನ್ನು ಮುಕ್ತಿಗೊಳಿಸಲು ಪ್ರಯತ್ನಿಸುತ್ತಿದೆ. ಸಿಡುಬು ರೋಗವನ್ನು ಸಮಗ್ರವಾಗಿ ನಿವಾರಿಸುವಲ್ಲಿ ಈ ಸಂಸ್ಥೆ ಯಶಸ್ಸು ಕಂಡಿದೆ. ಜನಸಂಖ್ಯಾ ಸ್ಫೋಟ, ಪರಿಸರ ಸಂರಕ್ಷಣೆ, ಹಸಿವು, ಅಪೌಷ್ಟಿಕತೆ ಮುಂತಾದ ವಿಷಯಗಳು ಈ ಸಂಸ್ಥೆಯ ಕಾರ್ಯಸೂಚಿಯಲ್ಲಿವೆ. ಈ ಎಲ್ಲ ಕ್ಷೇತ್ರಗಳಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆಯ ಸೇವೆ ಶ್ಲಾಘನೀಯ. ಇದರ ಕೇಂದ್ರ ಕಚೇರಿ ಎಲ್ಲಿದೆ ಅಂದ್ರೆ ಸ್ವಿಟ್ಜರ್ಲೆಂಡಿನ ಸ್ವಿಟ್ಜರ್ಲೆಂಡ್ ದೇಶದ ಜಿನಿವಾದಲ್ಲಿದೆ ಅಂತೇಳಿ ನಾವು ನೋಡ್ಬೋದು. ಬಟ್ ಅಲ್ಲಿ ಆಪ್ಷನ್ ಅಲ್ಲಿ ಏನಂತ ಕೊಟ್ಟಿದ್ರು? ರೋಮ್ ಅಂತೇಳಿ ಕೊಟ್ಟಿದ್ರು. ನೆಕ್ಸ್ಟ್ ಯುನಿಸೆಫ್ ಬಗ್ಗೆ ನೋಡೋದಾದ್ರೆ, ಯುನಿಸೆಫ್ಗೆ ನೊಬೆಲ್ ಪ್ರಶಸ್ತಿ ಯಾವ ವರ್ಷದಲ್ಲಿ ಸಿಕ್ಕಿತ್ತು ಅಂತ ಹೇಳಿ ಕೊಟ್ಟಿದ್ರೆ. ಯುನಿಸೆಫ್ ಈ ಒಂದು ಸಂಸ್ಥೆಯು ದ್ವಿತೀಯ ಮಹಾಯುದ್ಧದ ಬಳಿಕ ಮಕ್ಕಳ ಕ್ಷೇಮಾಭಿವೃದ್ಧಿಗಾಗಿ ಹತ್ತೊಂಬತ್ ನೂರ ನಲವತ್ತಾರರಲ್ಲಿ ಸ್ಥಾಪನೆ ಆಗ್ತಾ ಬಂತು. ಮುಂದೆ ಹತ್ತೊಂಬತ್ ನೂರ ಐವತ್ತೇಳರಲ್ಲಿ ಇದೊಂದು ಶಾಶ್ವತ ಸಂಸ್ಥೆ ಆಯಿತು. ಮಹಿಳೆಯರ ಮತ್ತು ಮಕ್ಕಳ ಅಭಿವೃದ್ಧಿಗೆ ಪೂರಕವಾದ ಪರಿಸರವನ್ನು ಒದಗಿಸುವುದೇ ಈ ಸಂಸ್ಥೆಯ ಮೂಲ ಉದ್ದೇಶವಾಗಿದೆ. ಈ ಉದ್ದೇಶ ಪೂರೈಕೆಗಾಗಿ ಅವಶ್ಯಕತೆ ಇರುವ ಎಲ್ಲಾ ರಾಷ್ಟ್ರಗಳಿಗೆ ಇದು ಸಹಾಯ ನೀಡುತ್ತದೆ. ಹತ್ತೊಂಬತ್ ನೂರ ಅರವತ್ತೈದರಲ್ಲಿ ಯುನಿಸೆಫ್ ನೊಬೆಲ್ ಶಾಂತಿ ಬಹುಮಾನ ಗಳಿಸಿದೆ. ಯಾವಾಗ? ಹತ್ತೊಂಬತ್ ನೂರ ಅರವತ್ತೈದರಲ್ಲಿ. ಅಲ್ಲಿ ಕೂಡ ಸರಿಯಾದ ಇಸ್ವಿ ಇತ್ತು. ಶುಭಾಶಯ ಪತ್ರಗಳು ಮಾರಾಟದ ಮೂಲಕ ಈ ಸಂಸ್ಥೆ ಗಳಿಸುವ ಹಣವನ್ನ ಮಕ್ಕಳ ಯೋಗಕ್ಷೇಮಕ್ಕಾಗಿ ವಿನಿಯೋಗಿಸುತ್ತಿದೆ. ಈಗ ಈ ಸಂಸ್ಥೆ ಮಾನವೀಯ ದೃಷ್ಟಿಕೋನ ಹೊಂದಿದ ಸಂಸ್ಥೆ ಅಂತೇಳಿ ನಾವಿಲ್ಲಿ ಕರಿಬಹುದು. ಈಗ ಆ ಯುನಿಸೆಫ್ ಅನ್ನೋ ಒಂದು ವಿಸ್ತೃತ ರೂಪ ಕೂಡ ಬರಿಬಹುದು, United United Nations International Children's Emergency Fund ಅಂತೇಳಿ ನಾವು ನೋಡ್ಬೋದು.
Next I M F ನ ಕೇಂದ್ರ ಕಚೇರಿ ಎಲ್ಲಿದೆ ಅಂತೇಳಿ ಕೇಳಿದ್ರು. ಎರಡನೇ ಮಹಾಯುದ್ಧದ ನಂತರ ಏನಾಗುತ್ತಂದ್ರೆ ಜಾಗತಿಕ ಆರ್ಥಿಕತೆಯನ್ನ ಪುನರ್ ನಿರ್ಮಾಣ ಮಾಡಲಿಕ್ಕೆ ಅಂತಾರಾಷ್ಟ್ರೀಯ ಆರ್ಥಿಕ ಸಹಕಾರವನ್ನು ಉತ್ತೇಜಿಸಲು ಹತ್ತೊಂಬತ್ ನೂರ ನಲವತ್ನಾಲ್ಕರಲ್ಲಿ ನಡೆದಂತ ಬ್ರಿಟನ್ ವುಡ್ಸ್ ಸಮ್ಮೇಳನದಲ್ಲಿ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ I M F ಅನ್ನ ಸ್ಥಾಪನೆ ಮಾಡಲಾಗುತ್ತೆ. ಅದರ ಜೊತೆಗೆ ಅಂತಾರಾಷ್ಟ್ರೀಯ ಪುನರ್ ನಿರ್ಮಾಣ ಮತ್ತು ಅಭಿವೃದ್ಧಿ bank I B R D ಎಂಬ ಎರಡು ಸಂಸ್ಥೆಗಳನ್ನ ಸ್ಥಾಪನೆ ಮಾಡಲಾಗುತ್ತೆ. ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯು ಹತ್ತೊಂಬತ್ ನೂರ ನಲವತ್ತೇಳರ ಬಳಿಕ ಪೂರ್ಣ ಪ್ರಮಾಣದಲ್ಲಿ ತನ್ನ ಕಾರ್ಯವನ್ನ ಆರಂಭಿಸಿತು. ಇದರ ಮುಖ್ಯ ಕಚೇರಿ ಅಮೆರಿಕದ ವಾಷಿಂಗ್ಟನ್ ನಲ್ಲಿದೆ. ಅಂದ್ರೆ ಹಣಕಾಸಿನ ವಿಷಯಕ್ಕೆ ಸಂಬಂಧಿಸಿದ ಎಲ್ಲಾ ಕೇಂದ್ರ ಕಚೇರಿಗಳು ವಾಷಿಂಗ್ಟನ್ ಡಿ ಸಿ ಅಲ್ಲಿ ಇರೋದನ್ನ ನಾವು ನೋಡ್ಬೋದು. ಇದು ಅಂತಾರಾಷ್ಟ್ರೀಯ ಮಟ್ಟದ ಆರ್ಥಿಕ ಸಮಸ್ಯೆಗಳಿಗೆ ಪರಿಹಾರಕ್ಕೆ ಪ್ರಯತ್ನ ಮಾಡ್ತಾ ಹೋಗುತ್ತೆ. ಆ ವಿಶ್ವ ವಾಣಿಜ್ಯ ವ್ಯವಹಾರಗಳ ಬೆಳವಣಿಗೆ, ಆರ್ಥಿಕ ಸ್ಥಿರತೆ, ಉತ್ತಮ ವಿದೇಶಿ ಪಾವತಿಯ ಸಮತೋಲನ ಕಾಯ್ದುಕೊಳ್ಳಲು ಇದು ಸಹಕಾರ ನೀಡುತ್ತೆ. ಇದರಲ್ಲಿ ಆಡಳಿತ ಮಂಡಳಿ ಇರುತ್ತೆ, ಕಾರ್ಯನಿರ್ವಾಹಕ ನಿರ್ದೇಶಕರ ಮಂಡಳಿ ಇರುತ್ತೆ, ಮತ್ತೆ ವ್ಯವಸ್ಥಾಪಕ ನಿರ್ದೇಶಕರು ಕಾರ್ಯನಿರ್ವಹಣೆ ಮಾಡ್ತಾ ಇರ್ತಾರೆ. ಇದು ಈ ಒಂದು I M F ನ ಒಂದು ರಚನೆ ಅಂತ ಹೇಳಿ ಹೇಳ್ಬೋದು. ಇದರ ಕಾರ್ಯನಿರ್ವಹಣೆಯ ಗುಣಮಟ್ಟ ಹಾಗೂ ಪಾರದರ್ಶಕತೆಗೆ ಸಾಕಷ್ಟು ಮನ್ನಣೆಯನ್ನ ಪಡೆದಿದೆ. ವಿವಿಧ ರಾಷ್ಟ್ರಗಳ ಕೇಂದ್ರ ಬ್ಯಾಂಕ್ಗಳಿಗೆ ಇದು ಕೇಂದ್ರ ಬ್ಯಾಂಕ್ ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್ ನಮ್ಮ ಆರ್ ಬಿ I ಅನ್ನ ಭಾರತೀಯ ಬ್ಯಾಂಕ್ಗಳ ಬ್ಯಾಂಕ್ ಅಂತೇಳಿ ಯಾವ ತರ ಕರೀತಾರೆ, ಅದೇ ತರ ಇದು ಕೇಂದ್ರ ಬ್ಯಾಂಕ್ಗಳಿಗೆ ಕೇಂದ್ರ ಬ್ಯಾಂಕ್ ಅಂತೇಳಿ I M F ನ ಕರಿತಾ ಹೋಗ್ತಾರೆ. ಆರ್ಥಿಕವಾಗಿ ಮುಂದುವರೆದ ಹಾಗೂ ಹಿಂದುಳಿದ ರಾಷ್ಟ್ರಗಳ ಪರಸ್ಪರ ಸಂಬಂಧವನ್ನು ಬೆಸೆಯುವಲ್ಲಿ ಇದು ಪೂರಕವಾಗಿ ಪಾತ್ರ ನಿರ್ವಹಿಸ್ತಾ ಹೋಗುತ್ತದೆ. ನೆಕ್ಸ್ಟ್ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ, ಸಾರಿ ಸಾರಿ ಈಗಾಗಲೇ ಇದನ್ನ ಚರ್ಚೆ ಮಾಡಿದ್ವಿ. ಈಗ ನಾವು ಪ್ರಶ್ನೆಗೆ ಹೋಗೋಣ. ಆಹಾರ ಮತ್ತು ಕೃಷಿ ಸಂಸ್ಥೆಯ ಕೇಂದ್ರ ಕಚೇರಿ ಜಿನಿವಾದಲ್ಲಿದೆ, ಬಟ್ ಇಲ್ಲಿ ರೋಮ್ನಲ್ಲಿದೆ. ಸೊ ಹಾಗಾಗಿ ಅದು ರಾಂಗ್ ಆಪ್ಷನ್. ಸಾರಿ ಹೇಳಿಕೆ ಬಿ, ವಿಶ್ವ ಆರೋಗ್ಯ ಸಂಸ್ಥೆಯ ಕೇಂದ್ರ ಕಚೇರಿ ರೋಮ್ನಲ್ಲಿದೆ ಅಂತ ಕೊಟ್ಟರೆ ವಿಶ್ವ ಆರೋಗ್ಯ ಸಂಸ್ಥೆಯ ಕೇಂದ್ರ ಕಚೇರಿ ಸ್ವಿಟ್ಜರ್ಲೆಂಡ್ನ ಜಿನಿವಾದಲ್ಲಿದೆ. ಸೊ ಹಾಗಾಗಿ ಅದು ಕೂಡ ತಪ್ಪು. ಹತ್ತೊಂಬತ್ ನೂರ ಅರವತ್ತೈದರಲ್ಲಿ ಯುನಿಸೆಫ್ಗೆ ನೋಬೆಲ್ ಬಹುಮಾನ ಗಳಿಸಿದೆ. ನೋಡಿ ಇಲ್ಲಿ ಹತ್ತೊಂಬತ್ ನೂರ ಅರವತ್ತೈದರಲ್ಲಿ ಯುನಿಸೆಫ್ಗೆ ನೋಬೆಲ್ ಬ ನೋಬೆಲ್ ಬಹುಮಾನ ಗಳಿಸಿರೋದನ್ನ ನಾವಿಲ್ಲಿ ನೋಡ್ಬೋದು. ಅದಾದ ನಂತರ ಸೊ ಸಿ ಸರಿ, I M F ನ ಕೇಂದ್ರ ಕಚೇರಿ ಅಮೆರಿಕದ ವಾಷಿಂಗ್ಟನ್ ಡಿ ಸಿ ಯಲ್ಲಿದೆ ಅಂತೇಳಿ ನಾವು ನೋಡಿದ್ವಿ. ಸೊ ಹಾಗಾಗಿ ಸರಿಯಾದ ಉತ್ತರ ಸಿ ಮತ್ತು ಡಿ ಮಾತ್ರ ಸರಿ. ಸೊ ಇಷ್ಟು ನಮ್ಮ ತರಗತಿಗೆ ಸಾಕಂತೇಳಿ ಹೇಳ್ಬೋದು. ಮುಂದಿನ ಕ್ಲಾಸಲ್ಲಿ ನಾವು ಮುಂದಿನ ಪ್ರಶ್ನೆಗಳನ್ನ ವಿಶ್ಲೇಷಣೆ ಮಾಡ್ತಾ ಹೋಗ್ತೀನಿ. ಇನ್ನು ಟೆಸ್ಟ್ ಸೀರೀಸ್ ಬಗ್ಗೆ ಬಹಳಷ್ಟು ಜನಕ್ಕೆ ಗೊಂದಲ ಇದೆ. ಸೊ ದಯವಿಟ್ಟು ಎಲ್ಲರೂ ಕೂಡ ಟೆಸ್ಟ್ ಸೀರೀಸ್ ಬಗ್ಗೆ ನಾವು ಯಾವ ಚಾಪ್ಟರ್ಗಳನ್ನ ಹೇಳಿದೀವಿ ಅಂದ್ರೆ ಸಿಲೆಬಸ್ ಏನು ಕೊಟ್ಟಿದೀವಲ್ಲ ಆ ಸಿಲೆಬಸ್ ಅಲ್ಲಿ ನೀವು ಪ್ರಿಪೇರ್ ಆಗಿ ಅಂತೇಳಿ ಹೇಳ್ತಾ, ಇನ್ನು ಯಾರ್ಯಾರಿಗೆ ಅವಶ್ಯಕತೆ ಇದೆ ಟೆಸ್ಟ್ ಸೀರೀಸ್ ಅವ್ರುಗಳಿಗೆ ತಲುಪಿಸಿ. ಸಾಕಷ್ಟು ಜನ ಪೇಡ್ ಕ್ಲಾಸ್ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ರೆ, ಬಟ್ ಫ್ರೀಯಾಗಿ ಕೊಡೋದ್ರಲ್ಲಿ ಆ, ತಗೊಂಡ್ರೆ ಒಳಿತು ಅಂತೇಳಿ ನನ್ನ ಒಂದು ಅನಿಸಿಕೆ. ಇಲ್ಲಿ ಪ್ರಾಕ್ಟಿಕಲ್ ಆಗಿ ನಾವು ಎಕ್ಸಾಮ್ ಬರೆದ ಅನುಭವ ನೋಡ್ಬೋದು, ತರಗತಿಯಲ್ಲಿ ನಾವು ಪಾಠ ಮಾಡಿದ ಅನುಭವವನ್ನು ಇಲ್ಲಿ ನಾವು ಹೇಳ್ತಾ ಹೋಗ್ತೀವಿ. ಸೊ ಇವೆರಡು ನಿಮ್ಗೆ ಬಹಳಷ್ಟು ಅನುಕೂಲ ಆಗ್ಬೋದು ಅಂತ ಹೇಳ್ಬೋದು. ಕೆಲವೊಂದು ವ್ಯೂಸ್ಗೋಸ್ಕರ ಸಾಕಷ್ಟು ಆ, ಹೊರಗಿನ ವ್ಯಕ್ತಿಗಳು ಪಾಠ ಮಾಡೋದನ್ನ ನಾವು ನೋಡ್ತಾ ಹೋಗ್ತೀವಿ. ಬಟ್ ಪ್ರಾಕ್ಟಿಕಲ್ ಆಗಿ ಏನು ಅನುಭವ ತಗೊಂಡಿರ್ತಾರಲ್ಲ, ಅವರ ಒಂದು ಗೈಡೆನ್ಸ್ ಅಲ್ಲಿ ನೀವು ಹೋದ್ರೆ ಆ, ಒಂದು ಅಚೀವ್ಮೆಂಟ್ ಆಗೋ ಸಾಧ್ಯತೆ ಬಹಳಷ್ಟು ನಿಯರ್ ಇರುತ್ತೆ ಅಂತೇಳಿ ನಾ ಹೇಳ್ತಾ ಹೋಗ್ತೀನಿ. ಸೊ ನೀವು ಕ್ಲಾಸ್ ಇಷ್ಟಪಡಿ, ಇಷ್ಟಪಡದೇ ಇರಿ, ಇದರಿಂದ ಒಂದು ಹತ್ತು ಜನಕ್ಕೆ ಉಪಯೋಗ ಆಗಲಿ ಅನ್ನೋದು ನನ್ನ ಒಂದು ಉದ್ದೇಶ ಅಷ್ಟೇ. ಸೊ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೆ ದಯವಿಟ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳಿ ಕೇಳ್ತಾ ಇಲ್ಲಿಗೆ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.